ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ ವಿ ವಿ ಎಸ್ ಎಂ ಅಕಾಡೆಮಿಗೆ ಸ್ವಾಗತ. ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ, ನನ್ನ ಗ್ರಾಮ ಮತ್ತು ಗ್ರಾಮೀಣ ಕರ್ನಾಟಕಕ್ಕೆ ಸಹಾಯ ಮಾಡುವ ಮತ್ತು ಸೇವೆ ಸಲ್ಲಿಸುತ್ತಿರುವ ಗೋಪನಹಳ್ಳಿ ನೌಕರರ ಸಂಘದ ಪರವಾಗಿ Veerabhadraiah Demaiah. V V S M Academy, a school of arts and science, a mission with a vision. ಬನ್ನಿ ಸ್ನೇಹಿತರೆ, ಈ ದಿನ ನನ್ನ ಡೈರಿಯ ಪುಟಗಳು ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅವರಿಗೆ ನಮಿಸುತ್ತಾ ನನ್ನ ಈ ಕೆಲವು ಪದ ಪುಂಜಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾವಾಗಲೂ ಒಮ್ಮೆ ನಾನು ವಿಕ್ಕಿ ಅವ್ರ ಕಾಲೇಜಿಗೆ ಹೋಗಿದ್ದೆ, ಯು ವಿ ಸಿ ಇ ಕಾಲೇಜಿಗೆ. ಅಲ್ಲಿ ಪ್ರಿನ್ಸಿಪಾಲ್ ಚೇಂಬರ್ನಲ್ಲಿ ಒಂದು ಸರ್ ಎಂ ವಿ ಫೋಟೋ ಕೆಳಗಡೆ ಈ ಥರ ಇತ್ತು: My advice to every student is to draw a straight line of conduct and strictly walk on it, irrespective of other crooked curves. Sir M. Visvesvaraya. Oh, wonderful sentences. You know, if you study each and every words of the quotings, draw straight line of conduct, strictly walk on it, irrespective of other crooked curves. What a wonderful words. Sir M ಇಂದ ಅದನ್ನು ಕೇಳಿ ಬಹಳ ಉತ್ತೇಜಿತನಾಗಿ ಅವತ್ತು ಪರೀಕ್ಷೆಗೆ ಹೋಗೋ ಹುಡುಗರಿಗೆಲ್ಲ ನಾನು ಹೇಳ್ತಾ ಇದ್ದೀನಿ, ಚಿತ್ತ ಚಿತ್ತಶುದ್ಧಿ ಚಿತ್ತಶುದ್ಧ ಮನಸ್ಸಿನಿಂದ ಪರೀಕ್ಷೆಗಾಗಿ ಸಿದ್ಧತೆ ಮಾಡಿಕೊಂಡು ಉರಿಗೊಳಿಸಿಕೊಳ್ಳಬೇಕು. ಸರ್ ಎಂ ವಿಶ್ವೇಶ್ವರಯ್ಯರವರ ಶಿಸ್ತು ಸ್ವಯಂ ಮನೋವೇದಿಕೆಯನ್ನು ಸಜ್ಜುಗೊಳಿಸಿಕೊಂಡು ಮನಸ್ಸನ್ನು ವೇದಿಕೆಯಲ್ಲಿಯೇ ಕೇಂದ್ರೀಕರಿಸಿ ಕಾರ್ಯತತ್ಪರರಾಗಬೇಕು. ಪಠ್ಯ ಕ್ರಮಕ್ಕೆ ಅನುಗುಣವಾಗಿ ತಮ್ಮ ಜ್ಞಾನವನ್ನು ಪಠ್ಯ ವಿಷಯಗಳ ಬಗ್ಗೆ ಅಳೆಯುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಬೇಕು. ನೆನಪಿನ ಬುತ್ತಿಯ ಬಗ್ಗೆ ಜಾಗರೂಕತೆಯಿಂದ ಒಮ್ಮೆ ಅವಲೋಕನ ಮಾಡಿಕೊಂಡು ಸತತ ಅಭ್ಯಾಸದಲ್ಲಿ ನಿರತರಾಗಿರುವುದನ್ನು ಕರಗತ ಮಾಡಿಕೊಳ್ಳಬೇಕು. ಸ್ನೇಹಿತರೆ ನೋಡಿ, ದುಡಿ, ಮೈ ಮುರಿದು ದುಡಿ, ಹೆಚ್ಚು ಹೆಚ್ಚಾಗಿ ದುಡಿ. ಆ ನಿನ್ನ ದುಡಿಮೆಯಲ್ಲಿ ಕ್ರಮವಿರಲಿ, ನಿಯಮವಿರಲಿ, ಗುರಿ ಇರಲಿ, ವಿವೇಚನೆ ಇರಲಿ, ದಕ್ಷತೆ ಇರಲಿ. ಸರ್ ಎಂ ವಿಶ್ವೇಶ್ವರಯ್ಯನವರು ಅವರ ಪದಪುಂಜಗಳನ್ನು ಓದ್ತಾ ಇದ್ದಾಗ ಪ್ರತಿಯೊಬ್ಬ ಭಾರತೀಯನೂ ಅವರ ಪದಗಳನ್ನ ಓದಿದರೆ ಸಾಕು, ಸ್ವಲ್ಪ ಮನಸ್ಸಿಗೆ ಉಲ್ಲಾಸ ಆಗುತ್ತೆ. ಮಾಡೋಣ, ಸ್ವಲ್ಪನಾದರೂ ಫಾಲೋ ಅಪ್ ಮಾಡೋಣ. ನಮ್ಮ ಹುಡುಗರಿಗೆ ಏನಾದರೂ ಒಂಚೂರು ಹೇಳಬೇಕು.
ಅಭ್ಯಾಸವನ್ನು ವ್ಯವಸ್ಥಿತವಾಗಿ ರೂಪಿಸಿಕೊಂಡು ಸತತವಾಗಿ ಅಭ್ಯಾಸದೊಡನೆ ಮತ್ತು ಓದಿನ ನಡುವೆ ಸ್ವಲ್ಪ ವಿರಾಮವನ್ನು ತೆಗೆದುಕೊಳ್ಳಬೇಕು. ಸರ್ ಎಂ ವಿಶ್ವೇಶ್ವರಯ್ಯರ ಜನ್ಮದಿನದ ಶುಭಾಶಯಗಳು. ಸೆಪ್ಟೆಂಬರ್ ಹದಿನೈದು ಇಂಜಿನಿಯರ್ ದಿನದ ಶುಭಾಶಯಗಳು ಅಂತಲೂ ನಾವು ಹೇಳ್ತೀವಿ. ನಾವು ಜೀವಿಸುವುದಕ್ಕಾಗಿ ಸಂಪಾದಿಸಬೇಕೇ ಹೊರತು ಸಂಪಾದನೆಯೇ ಜೀವನ ಆಗಬಾರದು. ಸರ್ ಎಂ ವಿಶ್ವೇಶ್ವರಯ್ಯ. ಸ್ನೇಹಿತರೆ, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುವ ಒಂದು ಏಕೈಕ ಉಪಾಯವೆಂದರೆ ಅಲ್ಪ ವಿರಾಮ ಸಿಗುವುದರ ಜೊತೆ ಜೊತೆಯಲ್ಲಿ ಅಭ್ಯರ್ಥಿಗಳಿಗೆ ಸ್ಮರಣೆ ಮತ್ತು ಏಕಾಗ್ರತೆಗಳು ವೃದ್ಧಿಯಾಗುತ್ತವೆ. ಹಾಗೆ man with values. In Sweden, Sir M Visvesvaraya feel ill, fell ill ill. The doctor suggested him to take a few drops of brandy with medicine, for which Sir M. Visvesvaraya replied, "If this life cannot survive without those drops, alcoholism, let it go." On his own account book was written, "If you buy what you do not need, you will need what you cannot buy." Sir M. Visvesvaraya, one of those are human beings who practiced in personal life what he preached in public. ನೋಡಿ ಸ್ನೇಹಿತರೆ, ನಮ್ಮ ಈಗಿನ ರಾಜಕೀಯ ಧುರೀಣರು ಹೇಳೋದೊಂದು ಮಾಡೋದೊಂದು. ಆ, ನಮ್ಮ ರಾಜಕೀಯ ಧುರೀಣರು ಅಟ್ಲೀಸ್ಟ್ ಆ ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಪದಗಳಲ್ಲಿ ಒಂದೇ ಒಂದು ಕೋಟಿಂಗ್ನ ಅವರೊಂದು ನಮ್ಮ ರಾಜಕೀಯ ಧುರೀಣರು ತಿಳ್ಕೊಂಡ್ಬಿಟ್ರೆ ಸಾಕಪ್ಪ, ಅವ್ರಿಗೊಂದು ದೊಡ್ಡ ನಮಸ್ಕಾರ. ಒಂದು ಅಷ್ಟೇ ಸಾಕು, ಒಂದೇ ಒಂದು ತಿಳ್ಕೊಂಡು ಅದನ್ನು ಫಾಲೋ ಮಾಡಿದ್ರೆ ಸಾಕು. ಈಗ ವಿಶ್ವೇಶ್ವರಯ್ಯರವರ ಮತ್ತೊಂದು ಕೋಟಿಂಗ್ಸ್ ಇದೆ. Remember, your work may be only to sweep a railway crossing, but it is your duty to keep it so clean that no other crossing in the world is as clean as yours. ನೋಡಿ ಸ್ನೇಹಿತರೆ, ಕ್ಲೀನ್ಲಿನೆಸ್ಗೆ ಎಷ್ಟೊಂದು ಇಂಪಾರ್ಟೆನ್ಸನ್ನು ಕೊಟ್ಟಿದ್ದಾರೆ ನಮ್ಮ ವಿಶ್ವೇಶ್ವರಯ್ಯನವರು. ಅದರಿಂದ cleanliness is godliness, my dear friends. ಗುರುಭ್ಯೋ ನಮಃ. ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ನಮಿಸುತ್ತಾ ವಂದಿಸುತ್ತಾ ನನ್ನ ಈ ಎರಡು ಮಾತುಗಳನ್ನು ನಮ್ಮ ವಿದ್ಯಾರ್ಥಿ ಮಿತ್ರರಿಗೆ ಹೇಳುತ್ತಿದ್ದೇನೆ. Thank you, ಧನ್ಯವಾದ.